ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಅಕ್ಷಯ ತೃತೀಯ ದಿನದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್. ಸೊ ಜನಗಳು ಅಕ್ಷಯ ತೃತೀಯ ದಿನ ಬರೀ ಚಿನ್ನ ತೊಗೊಂಡ್ರೆ ಮಾತ್ರ ನಾವು ಅಭಿವೃದ್ಧಿ ಆಗಿರ್ತೀವಿ ಅಂತೆಲ್ಲ ಕಲ್ಪನೆ ಮಾಡ್ಕೊಂಡಿರ್ತಾರೆ. ಬಟ್ ಎಲ್ಲೂ ಚಿನ್ನ ತೊಗೊಂಡ್ರೆ ಅಭಿವೃದ್ಧಿ ಆಗುತ್ತಂತ ಉಲ್ಲೇಖ ಮಾಡಿಲ್ಲ. ಇದೆಲ್ಲ ನಮ್ಮ ಬರೀ ಕಲ್ಪನೆ ಅಷ್ಟೇ. ಇವಾಗಿನ ರೇಟಲ್ಲಿ ನಾವು ಚಿನ್ನ ಪರ್ಚೇಸ್ ಮಾಡೋಕ್ಕಾಗತ್ತೆ? ಎಷ್ಟು ಚಿನ್ನದ ಬೆಲೆ ಎಷ್ಟು ಗಗನಕ್ಕೆ ಹೋಗಿದೆ ಅಲ್ವಾ? ಸೊ ನಾವು ಅದ್ರ ಬದಲು ಬೇರೆಲ್ಲ ವಸ್ತುಗಳನ್ನ ತಂದು ನಮ್ಮನೆ ಯಾವಾಗಲೂ ಅಭಿವೃದ್ಧಿ ಆಗಿರಲಿ ಅಂತ ನಾವು ಪೂಜೆ ಮಾಡ್ಬೋದು. ಅಕ್ಷಯ ತೃತೀಯ ದಿನ ಅಂದರೆ ಏನು? ಶಿವ ತನ್ನ ಬ್ರಹ್ಮಹತ್ಯೆ ಕಳ್ಕೊಳ್ಳೋಕ್ಕೋಸ್ಕರ ಕುಬೇರ ಮತ್ತು ಲಕ್ಷ್ಮಿನ ಭೂಮಿ ಕಳಿಸಿ ಭೂಲೋಕನ ಸಮೃದ್ಧಿ ಮಾಡಿ ಅಂತ ಹೇಳಿದ ದಿನ. ಶಿವ ಅನ್ನಪೂರ್ಣೇಶ್ವರಿ ಹತ್ರ ಭಿಕ್ಷೆಗೆ ಹೋಗಿದ್ದ ದಿನ. ಜೊತೆಗೆ ಕೃಷ್ಣ ಕುಚೇಲನಿಗೆ ಅವಲಕ್ಕಿ ಕೊಟ್ಟಿದ್ದ ದಿನ. ಸೊ ಹಾಗಾಗಿ ಬೇರೆ ಬೇರೆ ಥರ ಇದೆ. ನಾವಿವತ್ತು ಚಿನ್ನನೇ ಖರೀದಿ ಮಾಡಬೇಕು ಅಂತ ಏನಿಲ್ಲ, ಬೆಳ್ಳಿ ಕೂಡ ಖರೀದಿ ಮಾಡ್ಬೋದು. ಅದು ಕೂಡ ಆಗಿಲ್ಲ ಅಂದರೆ ಒಂದು ಉಪ್ಪು, ಕಲ್ಲುಪ್ಪು ತರ್ಬೋದು ಮನೆಗೆ, ಜೊತೆಗೆ ಕ ಪೊರಕೆ ತರ್ಬೋದು. ಸೊ ಇವೆಲ್ಲ ಅಭಿವೃದ್ಧಿಗೆ ಸಂಕೇತ. ಇಲ್ಲ ಅಂದರೆ ಹೊಸ ಬಟ್ಟೆ ಪರ್ಚೇಸ್ ಮಾಡ್ಬೋದು ನೀವು. ನಿಮ್ಮ ಮಕ್ಳಿಗಿರ್ಬೋದು, ನಿಮಗಾದ್ರೂ ಇರ್ಬೋದು, ಯಾರಿಗಾದ್ರೂ ಹೊಸ ಬಟ್ಟೆ ತೊಗೊಂಡು ಪೂಜೆ ಹಾಕ್ಕೊಂಡು ಪೂಜೆ ಮಾಡ್ಬೋದು. ಇಲ್ಲ ಅಂತಂದರೆ ನಾವು ಒಂದಷ್ಟು ದಾನ ಕೊಡ್ಬೋದು. ಅನ್ನದಾನ ಕೊಟ್ಟರೆ ಅದಷ್ಟು ಶ್ರೇಷ್ಠವಾದದ್ದಲ್ವ. ಹೊಸ ಮಡಕೆ ತೊಗೊಂಬರ್ಬೋದು ಮನೆಗೆ, ಆ ಮಡಕೆಯಲ್ಲಿ ನೀರು ತುಂಬಿ ದಾನ ಮಾಡ್ಬೋದು. ಇನ್ನೂ ಜೊತೆಗೆ ನಾವು ನಮ್ಮ ಮನೇಲಿ ತುಳಸಿ ಗಿಡ ಒಣಗ್ತಾ ಇದೆ ಅಂದರೆ ನಾವು ತುಳಸಿ ಗಿಡ ತಂದು ಪೂಜೆ ಮಾಡ್ಬೋದು, ಅದು ಲಕ್ಷ್ಮೀ ಸಂಕೇತ. ಜೊತೆ ಇವಾಗೆಲ್ಲ ಆನ್ಲೈನ್ ಆಗಿರೋದ್ರಿಂದ ನಾವು ದುಡ್ಡು ತರೋದೇ ಇಲ್ಲ. ಸೊ ಇವತ್ತು ಸಂಬಳದಲ್ಲಿ ಸ್ವಲ್ಪ ದುಡ್ಡಿದೆ ಅಂದರೆ ತಂದು ಮನೇಲಿ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡ್ಬೋದು. ಇನ್ನೂ ಜೊತೆಗೆ ನಾವು ಈ ಅರಿಶಿನ ಕುಂಕುಮ ತರ್ಬೋದು, ಇದು ಶುಭ ಸಂಕೇತ. ಜೊತೆಗೆ ನಾವು ದೇವರಿಗೆ ದೀಪ ತರ್ಬೋದು, ದೀಪದ ಎಣ್ಣೆ ತರ್ಬೋದು. ಲಕ್ಷ್ಮಿ ಮತ್ತು ಕುಬೇರ ಇರೋವಂಥ ಫೋಟೋ ತಂದು ಪೂಜೆ ಮಾಡ್ಬೋದು. ಜೊತೆಗೆ ನಾವು ಇವತ್ತು ಲಕ್ಷ್ಮಿಗೆ ಪ್ರಿಯವಾದಂಥ ಪಾಯಸ ಮತ್ತು ಮೊಸರನ್ನ ಇಟ್ಟು ನೈವೇದ್ಯ ಮಾಡಿ ಪೂಜೆ ಮಾಡಿ ಕೊಟ್ಟು ಒಂದಷ್ಟು ಜನಕ್ಕೆ ದಾನ ಕೊಡೋದ್ರಿಂದ ನಮ್ಮ ಅಭಿವೃದ್ಧಿ ಖಂಡಿತ ಇದ್ದೇ ಇರುತ್ತೆ. ಈ ಬೆಳಗ್ಗೆ ಮತ್ತು ಸಂಜೆ ದೇವರಿಗೆ ಪೂಜೆ ಆರಾಧನೆ ಮಾಡ್ಬೋದು. ನಿಮ್ಮ ಮನೇಲಾದರೂ ಕೃಷ್ಣನ ಫೋಟೋ ದೇವರಿಗೆ ತುಪ್ಪದ ದೀಪ ಹಚ್ಚಿ ಅವಲಕ್ಕಿಗೆ ಬೆಲ್ಲ ಹಾಕಿ ಅದ್ರ ಮುಂದೆ ನೈವೇದ್ಯಕ್ಕೆ ಇಡ್ಬೋದು. ಸೊ ಇದೆಲ್ಲ ಮಾಡೋದ್ರಿಂದ ಮನೆಗೆ ಅಭಿವೃದ್ಧಿ ಕೂಡ ಖಂಡಿತ ಇದ್ದೇ ಇರುತ್ತೆ, ಮನೆಗೆ ಒಳ್ಳೆಯದಾಗತ್ತೆ. ಅಕ್ಷಯ ಅಂತಂದರೆ ಒಳ್ಳೆಯದು, ಅಭಿವೃದ್ಧಿಯ ಸಂಕೇತ. ಸೊ ಹಾಗಾಗಿ ನಾವು ಒಳ್ಳೆಯದನ್ನು ಮಾಡೋದ್ರಿಂದ ಖಂಡಿತ ನಮಗೂ ದೇವರು ಒಳ್ಳೇದು ವಾಪಸ್ ಕೊಟ್ಟೇ ಕೊಡ್ತಾನೆ. ಇವತ್ತು ಏನೆಲ್ಲ ತರಬಾರ್ದು ಅಂತಂದರೆ ಚಾಕು ರಿಲೇಟೆಡ್ಸು, ಕತ್ರಿ ಇರ್ಬೋದು, ಬ್ಲೇಡ್ ಇರ್ಬೋದು, ಇಂಥ ರೀತಿಯಾದ ವಸ್ತುಗಳನ್ನ ಯಾವುದು ತರಬಾರ್ದು. ಸೊ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗಿ.